Hi guys, welcome back to Food and Fun YouTube channel. ನಾನು ಇವತ್ತು ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಒಂದು ಒಳ್ಳೆಯ ವೆಜಿಟೇಬಲ್ ಸಾಂಬಾರು ಮಾಡಬೇಕಂತಿದ್ದೇನೆ. ಅದಕ್ಕೆ ಮೊದಲಿಗೆ ನಾನು ನೀರಿಟ್ಟು ಇದಕ್ಕೆ ಆಲೂಗಡ್ಡೆಯನ್ನು ಹಾಕುತ್ತಿದ್ದೇನೆ. ಈಗ ಆಲೂಗಡ್ಡೆ ಹಾಕ್ತಿದ್ದೇನೆ. ಈಗ ಸೌತೆಕಾಯಿ ಹಾಕ್ತಿದ್ದೇನೆ. ಇದು special ಹಲಸಿನ ಬೀಜ. ಇದು ಹಾಕಿದರೆ ತರಕಾರಿಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮೊನ್ನೆ ಸಾಂಬಾರು ಮಾಡುತ್ತಿದ್ದೆ, ಅದಕ್ಕೆ ಮಾಡಿದ್ದೆ. ಇವತ್ತು ಕೂಡ ನನ್ನ ಮಗ ಇದನ್ನೇ ಮಾಡಮ್ಮ ಹೇಳ್ತಿದ್ದೆ, ಇದನ್ನು ಹಲಸಿನ ಬೀಜ ಹಾಕಿ ಮಾಡು ಅಂತ. ಅದಕ್ಕೆ ಇವತ್ತು ಕೂಡ ಅದನ್ನೇ ಮಾಡ್ತಿದ್ದೇನೆ. ನೋಡಿ, ಈಗ ಟೊಮೆಟೊ ಹಾಕ್ತಿದ್ದೇನೆ, ಒಂದು ಟೊಮೆಟೊ ಹಾಕ್ತಿದ್ದೇನೆ. ಈಗ ಈರುಳ್ಳಿ ಹಾಕುವ. ಈಗ ಉಪ್ಪು, ನಾನು ಕಲ್ಲುಪ್ಪು ಹಾಕ್ತಿದ್ದೇನೆ. ಇದು ಎಂತ ಗೊತ್ತುಂಟಾ, ಹಲಸಿನ ಬೀಜ ಹಾಕಿದರೆ ತರಕಾರಿಗೆ ತುಂಬಾ ಟೇಸ್ಟಿಯಾಗುತ್ತೆ. ನಮ್ಮ ಮನೆಯಲ್ಲಿ ತರಕಾರಿ ಹೀಗೆ ಮಾಡಿದರೆಲ್ಲ ತಿನ್ನುವುದಿಲ್ಲ, ಏನಮ್ಮ ಯಾವತ್ತು ತರಕಾರಿ ಇದನ್ನೇ ಮಾಡ್ತೀಯ ಅಂತ. ಹಲಸಿನ ಬೀಜ ಹಾಕಿದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸ್ವಲ್ಪ ನೋಡಿ ಮಾಡಿ. ಈಗ ನಾನು ಮೊದಲಿಗೆ ಬಾಣಲೆಗೆ ಎಣ್ಣೆ ಹಾಕ್ತಿದ್ದೇನೆ. ಇದು ಅಲ್ಲಿ ತರಕಾರಿಗೆ ನಾನು ಬೇಯಿಸಲಿಕ್ಕೆ ಇಟ್ಟಿದ್ದೇನಲ್ಲ, ಅದಕ್ಕೆ ಮಸಾಲ. ಈಗ ಇದಕ್ಕೆ ಕೊತ್ತಂಬರಿ ಹಾಕುತ್ತಿದ್ದೇನೆ. ಇದಕ್ಕೆ ತರಕಾರಿ ಸಾಂಬಾರಿಗೆ ಒಂದು ಮಸಾಲ ಮಾಡುವ. ಈಗ ಜೀರಿಗೆ ಸ್ವಲ್ಪ, ಸ್ವಲ್ಪ ಸಾಸಿವೆ, ಈಗ ಕಡಲೆ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಈಗ ಒಣ ಮೆಣಸು ಹಾಕ್ತಿದ್ದೇನೆ. ಸ್ವಲ್ಪ ಈರುಳ್ಳಿ, ಮೂರು ಎಸಲು ಬೆಳ್ಳುಳ್ಳಿ ಹಾಕ್ತಿದ್ದೇನೆ. ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ತರಕಾರಿಗೆ ಸ್ವಲ್ಪ ಕಡಲೆಬೇಳೆ ಹಾಕಿದರೆ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾವು ಕಡಲೆಬೇಳೆ ಹಾಕ್ತೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕುವ.
ಈಗ ಇಲ್ಲಿ ಸ್ವಲ್ಪ ಹುಳಿ ಹಾಕುವ, ಸ್ವಲ್ಪ ತೆಂಗಿನಕಾಯಿ ತುರಿ. ಈಗ ಚೆನ್ನಾಗಿ ಗ್ರೈಂಡ್ ಮಾಡುವ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಮಸಾಲವನ್ನು ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ. ಇದಕ್ಕೆ ಚೆನ್ನಾಗಿ ಸ್ವಲ್ಪ ಒಗ್ಗರಣೆ ಹಾಕುವ, ಸ್ವಲ್ಪ ಎಣ್ಣೆ ಹಾಕುವ, ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ. ನಾನಿಲ್ಲಿ ಕರಿಬೇವಿಲ್ಲ ಅಂತ ಇದನ್ನು ಒಣಮೆಣಸು ಹಾಕ್ತಿದ್ದೇನೆ. ಈಗ ಚೆನ್ನ ಈಗ ಫ್ರೈ ಆಗಿದೆ ನೋಡಿ. ಈಗ ಇದಕ್ಕೆ ಹಾಕುವ, ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕುವ. ಈಗ ಎಲ್ಲ ತರಕಾರಿ ಮಿಕ್ಸ್ ಮಾಡಿ ವೆಜಿಟೇಬಲ್ ಸಾಂಬಾರ್ ರೆಡಿಯಾಗಿದೆ.